ಏನು ನಿನ್ನೆ ಕಳೆದ 2 ದಿನದ ಹಿಂದೆ ಡೆಲಿವರಿ ಹುಡುಗರ ಮೇಲೆ ಈ ಹಿಂದಿಯವರು ಅಷ್ಟೂ ಜನ ಸೇರ್ಕೊಂಡು ಹತ್ರ ಬನ್ನಿ ಅಮಿತ್, ಅಷ್ಟೂ ಜನ ಸೇರ್ಕೊಂಡು ಏನು ಹಲ್ಲೆ ಮಾಡಿದ್ರು. ಇವತ್ತು ಈ ಒಂದು ಜಾಗಕ್ಕೆ ನಮ್ಮ ಆಟೋ ಚಾಲಕರು, ಡೆಲಿವರಿ ಹುಡುಗರು ಸಾಕಷ್ಟು ಜನ ಬಂದಿದ್ದಾರೆ. ಕಾರಣ ಇಷ್ಟೇ, ಈ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿ ವಲಸಿಗರ ದಾಳಿಗೆ ಒಳಗಾಗಿ, ವಲಸಿಗರಿಂದ ನಿರಂತರವಾಗಿ ಶೋಷಣೆಗೆ ಒಳಗಾಗಿ ಆ ನೋವಿನಿಂದ ಇವತ್ತು ಎಷ್ಟೋ ಜನ ಈ ಒಂದು ಹೋಟೆಲ್ ಮುಂದೆ ನವೀನ್ ಸಮಸ್ಯೆ ಅಲ್ಲ, ಇದು ನಮ್ಮ ಸಮಸ್ಯೆ ಅಂತ ಹೇಳ್ಕೊಂಡು ಸಾಕಷ್ಟು ಜನ ಇಲ್ಲಿ ನೊಂದಿರೋರು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಸಾಕಷ್ಟು ಸಂಘಟನೆಗಳ ನಾಯಕರು, ಕನ್ನಡ ಪರ ಸಂಘಟನೆಗಳ ನಾಯಕರು ಇವತ್ತು ಈ ಒಂದು ಜಾಗಕ್ಕೆ ಬಂದಿದ್ದೀವಿ. ಕಾರಣ ಇಷ್ಟೇ, ನಾವು ಕೇವಲ ಕನ್ನಡಕ್ಕೆ ಸಮಸ್ಯೆ ಆದ್ರೆ ಮಾತ್ರ ಇಲ್ಲಿ ಬರೋದಿಲ್ಲ, ಕನ್ನಡಿಗರಿಗೆ ಸಮಸ್ಯೆ ಆದ್ರೂ ಕೂಡ ನಾವಿಲ್ಲಿ ಬರ್ತೀವಿ ಅಂತ ಹೇಳಿ ನಾವು ಒಂದು ಈ ಮೂಲಕ ಸ್ಪಷ್ಟವಾದ ಸಂದೇಶವನ್ನ ಕೊಡೋದಕ್ಕೆ ನಾವು ಎಲ್ಲರೂ ಕೂಡ ಇಲ್ಲಿ ಬಂದಿರುವಂತದ್ದು. ಇವತ್ತು ಇದೇ ನವೀನ್ ಅನ್ನುವಂತ ಒಬ್ಬ ಹುಡುಗನಿಗೆ ಈ ಒಂದು ಹಿಂದಿಯವರು ಗುಂಪಲ್ಲಿ ಒಂದು ಹಲ್ಲೆ ಮಾಡಿರ್ತಕ್ಕಂಥದ್ದು. ಯಾವತ್ತೂ ಅಷ್ಟೊಂದು ಮಾತು ಕೇಳಿರ್ತೀರ, ಹಂದಿಗಳಷ್ಟೇ ಗುಂಪಲ್ಲಿ ಬರೋದು, ಸಿಂಹ ಯಾವತ್ತು ಸಿಂಗಲ್ ಆಗಿ ಬರುತ್ತೆ ಅಂತ ಹೇಳಿ ಗುಂಪಲ್ಲಿ ಹೊಡೆಯೋದೆಲ್ಲ ಗಂಡಸ್ತಾರೆ. ಇವತ್ತು ನಾವೆಲ್ಲರೂ ಬಂದಿದೀವಿ, ನಮ್ಮ ಮುಂದೆ ಕೈ ಮಡಗ್ಲಿ, ತಾಕತ್ತಿದ್ರೆ ಮುಟ್ಲಿ. ಇವತ್ತು ನಾವೇನ್ ಮಾಡ್ಬೇಕು ಅಂತ ನಾವು ಮಾಡಿ ತೋರಿಸ್ತೀವಿ. ಮತ್ತೆ ಈ ಮೂಲಕ ಡೆಲಿವರಿ ಹುಡುಗರಿಗೆ ನಾವು ಹೇಳೋದಿಷ್ಟೇ, ದಯಮಾಡಿ ನಿಮ್ಗೆ ಯಾರು ಇಲ್ಲ ಅಂತ ಹೇಳ್ಕೊಂಡು ಹೆದರ್ಕೊಂಬಿಡಿ, ಹೆದರ್ಸಿ, ಹೆದರ್ಕೊಂಡು ಎಷ್ಟು ದಿನ ಅಂತ ಬಾಳ್ಬೇಕು. ವಲಸೆ ಇವತ್ತು ಬೆಂಗಳೂರಲ್ಲಿ ಅಲ್ಪಸಂಖ್ಯಾತರು ಅನ್ಕೊಂಡ್ಬಿಟ್ಟಿದ್ದಾರೆ ಕನ್ನಡಿಗರನ್ನ. ಈಗಾಗಲೇ ಬೆಂಗಳೂರಲ್ಲಿ 25% ಕನ್ನಡಿಗರು ಇರೋದು, 75% ವಲಸಿಗರು ಇರೋದು. ತಮಿಳು, ತೆಲುಗು, ಹಿಂದಿ ಇನ್ನ ಬೇರೆ ಬೇರೆ ಭಾಗಗಳಿಂದ ಬಂದು ಇಲ್ಲಿ ನಮ್ಮ ಮೇಲೆ ದರ್ಪ, ದೌರ್ಜನ್ಯ, ಹಲ್ಲೆ ಅಂತ ವಿಚಾರಗಳನ್ನ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಗ್ಗೂಡ್ಬೇಕು. ಇವತ್ತು 25% ಕನ್ನಡಿಗರು ಇಷ್ಟ ಬಂದಂಗೆ ಆಡ್ಬೋದು ಅಂತ ಹೇಳಿ ನೀವು ಅನ್ಕೊಂಬಿಡಿ. ಬೆಂಗಳೂರಲ್ಲಿ ಯಾರಿಗೆ ಸಮಸ್ಯೆ ಆದ್ರೂ ಕೂಡ ಬೇರೆ ಬೇರೆ ಮೂಲೆಗಳಿಂದ ಇವತ್ತು ಸಾಕಷ್ಟು ಜನ ನಾಯಕರುಗಳು, ಕನ್ನಡ ಪರ ಹೋರಾಟಗಾರರು ಇವತ್ತು ಈ ಒಂದು ಘಟನಾ ಸ್ಥಳಕ್ಕೆ ನಾವು ಬಂದಿದ್ದೀವಿ. ಇದೇ ರೀತಿ ಯಾವುದೇ ಮೂಲೆಯಲ್ಲಿ ಏನೇ ಆದ್ರೂ ಕೂಡ ಅಲ್ಲಿ ಬರೋರು ಹಳದಿ ಕೆಂಪು ಶಾಲು ಹಾಕೊಂಡಿರ್ತಕ್ಕಂಥ ಹೋರಾಟಗಾರರು. ನಮ್ಗೆ ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ, ಯಾವುದೇ ನಮ್ಮ ನಮ್ಮ ಗುರುತುಗಳು ಬೇರೆ ಇರ್ಬೋದು, ನಮ್ಮ ನಮ್ಮ ಸಂಘಟನೆಗಳ ಹೆಸರುಗಳು ಬೇರೆ ಇರ್ಬೋದು. ನಮ್ಮೆಲ್ಲರ ಉದ್ದೇಶ ಕನ್ನಡಿಗ, ಕನ್ನಡ, ಕರ್ನಾಟಕದ ಒಳಿತಿಗಾಗಿ ನಾವೆಲ್ಲರೂ ಕೂಡ ಯಾವತ್ತೂ ಸದಾ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ, ಇಲ್ಲಿ ಏನ್ ಯಾರೆಲ್ಲ ಬಂದಿದ್ದಾರೆ ಇವತ್ತು ಘಟನಾ ಸ್ಥಳಕ್ಕೆ, ಇವತ್ತು ನಮ್ಮ ಪೊಲೀಸವರೆಲ್ಲ ಹೇಳ್ತಾ ಇದ್ರು ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಅಲ್ಲಿ ಮಾತಾಡೋಣ ಅಂತ. ಸರ್, ಎಲ್ಲಿ ಅನ್ಯಾಯ ಆಗುತ್ತೆ ಇವತ್ತು ಹೊಡಿಯೋದು ಇಲ್ಲಿ, ಅವ್ರು ಹೊಡಿಬೇಕಾಗಿರೋದು ಕೂಡ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೊಡಿಬೇಕಿತ್ತು, ಪೊಲೀಸರ ಮುಂದೆ ಹೊಡಿಬೇಕಿತ್ತು. ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ಸರ್ ನ್ಯಾಯ ಕೇಳಬೇಕು. ಇವತ್ತು ಹೋರಾಟಗಾರರನ್ನ ಫ್ರೀಡಂ ಪಾರ್ಕ್ ಅಲ್ಲಿ ಮಾತ್ರ ಹೋರಾಟ ಮಾಡಬೇಕು, ನಗರದ ಬೇರೆ ಯಾವುದೇ ಜಾಗದಲ್ಲಿ ಹೋರಾಟ ಮಾಡಬಾರ್ದು ಅಂತ ಹೇಳ್ತಾರಲ್ಲ. ಇವತ್ತು ಘಟನೆ ಎಲ್ಲಾಗಿದೆ, ಇಲ್ಲಿ ನಮ್ಮ ಮನೆ ರೋಡಲ್ಲಿ ನೀರ್ ಬಿಟ್ಟಿಲ್ಲ ಅಂದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಒಬ್ಬ ನೀರ್ ಕೇಳಲ್ಲ ನಾನು. ಇವತ್ತು ಈ ಹೋಟೆಲ್ ನಲ್ಲಿ ಆಗಿರ್ತಕ್ಕಂಥ ಅನ್ಯಾಯಕ್ಕೆ, ಹಲ್ಲೆಗೆ, ದೌರ್ಜನ್ಯಕ್ಕೆ ಇಲ್ಲಿ ನ್ಯಾಯ ಕೇಳಿದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಕೇಳಕ್ಕಾಗ್ತದ ಅಥವಾ ಪೊಲೀಸ್ ಸ್ಟೇಷನ್ ಕೇಳಕ್ಕಾಗ್ತದ? ಘಟನೆ ಆಗಿ 2 ದಿನ ಕಳೆದ್ರು ಕೂಡ, ಘಟನೆಯಾಗಿ 2 ದಿನ ಕಳೆದ್ರು ಕೂಡ ಈ ಪೊಲೀಸರಿಗೆ ಇಲ್ಲಿ ಏನಾಗಿದೆ, ಒಬ್ಬ ಹಿಂದಿ ಅವನಿಂದ ಕನ್ನಡಿಗರಿಗೆ ಆಗಿರೋ ದೌರ್ಜನ್ಯದ ಬಗ್ಗೆ ಅವರು ಬಂದು ಸುಮೋಟೋ ಕೇಸನ್ನ ದಾಖಲು ಮಾಡ್ತಕ್ಕಂಥ ಕೆಲಸನ ಮಾಡಿಲ್ಲ. ಬದಲಾಗಿ ಇವತ್ತು ವರ್ಜಿರವನ್ಗೆ ಸ್ಟೇಷನ್ ಕರ್ಕೊಂಡೋಗಿ ಕುಣ್ಸವ್ರೆ. ವರ್ಜಿರವನ್ನ ಕೇಸ್ ಕೊಟ್ಟಿದ್ದಾರೆ.
ಗಾಡಿ ಸೈಡ್ ತೆಗೀರಿ, ವ್ಯಾನ್ ತೆಗಿಬೇಕು, ಪೊಲೀಸ್ ವ್ಯಾನು.
ಇವತ್ತು ಯಾರು ಹಲ್ಲೆ ಮಾಡಿದ್ದಾರೆ ಅವನನ್ನ ಸ್ಟೇಷನ್ ಕರ್ಕೊಂಡು ಹೋಗ್ಬಿಟ್ಟು ಆತನಿಗೆ ರಕ್ಷಣೆ ಕೊಡ್ತಕ್ಕಂತ ಕೆಲಸವನ್ನ ಏನು ಪೊಲೀಸ್ ಇಲಾಖೆ ಮಾಡ್ತಾರೆ. ಅವರಲ್ಲಿ ಈಗಾಗಲೇ ನಾವು ಹೇಳಿದೀವಿ. ಈ ಮೂಲಕ ನಾವು ಮತ್ತೊಮ್ಮೆ ಹೇಳ್ತೀವಿ, ಕನ್ನಡಿಗರನ್ನ ಕೆಡಕ್ಬೇಡಿ. ಇಲ್ಲಿ ಇಷ್ಟು ಜನ ಬಂದಿರೋ ಸಾಮಾನ್ಯ ಅಲ್ಲ. ನಮ್ಮ ಹೋರಾಟ ಬೇರೆ ಸ್ವರೂಪ ಪಡ್ಕೊಬಾರ್ದು ಅಂದ್ರೆ ಸ್ಪಾಟ್ಗೆ, ಘಟನಾ ಸ್ಥಳಕ್ಕೆ ಅವನು ಯಾರಿದ್ದಾನೆ ಅವ್ನು ಬರ್ಬೇಕು, ಕನ್ನಡಿಗರಿಗೆ ಕ್ಷಮೆ ಕೇಳಬೇಕು. ಜೊತೆಗೆ ಆತ ಮಾಡಿರೋ ಕೆಲಸಕ್ಕೆ ಅಟೆಂಪ್ಟ್ ಮರ್ಡರ್ ಕೇಸ್ ಹಾಕ್ಬೇಕು. ಆ ರೀತಿ ಯಾವ್ದ್ಯಾವ್ದು ಒಂದು ಅದನ್ನ ಇಲ್ಲೇ ಬಿಟ್ಬಿಡಿ. ನಾವು ಒಬ್ಬ ಅಲ್ಲ, ಇಷ್ಟೋ ಜನ ಶಕ್ತಿಗಳು ಅಲ್ಲಿ ಬರ್ತೀವಿ. ನಿಮ್ಮ ಸೊಕ್ಕನ್ನ ಅಡಗಿಸುವಂತ ಕೆಲಸವನ್ನ ನಾವು ರಾಜಧಾನಿ ಮಾಡ್ತೀವಿ. ಬೆಂಗಳೂರು ಯಾವತ್ತಿದ್ರು ಕನ್ನಡಿಗರ ಸ್ವತ್ತು, ವಲಸಿಗರದಲ್ಲ. ಅತಿಥಿಗಳಾಗಿ ಬಂದಿದ್ದೀರಾ, ಅತಿಥಿಗಳಾಗಿದ್ದು ಅತಿಥಿಗಳಾಗಿ ಹೋಗುವಂತ ಕೆಲಸವನ್ನ ಮಾಡಿ. ಏನೋ ಒಂದು ಘಟನಾ ಸ್ಥಳಕ್ಕೆ ಇವತ್ತು ಸಾಕಷ್ಟು ಜನ ಡೆಲಿವರಿ ಹುಡುಗರು ಇಲ್ಲಿ ಇದ್ದಾರೆ. ಅವ್ರಿಗೆಲ್ಲ ಈ ಮೂಲಕ ನಾವು ಹೇಳಕ್ ಇಷ್ಟಪಡ್ತೀವಿ, ಇವತ್ತು ನವೀನನ್ ಪರವಾಗಿ ಏನ್ ಇಷ್ಟು ಜನ ನಿಂತಿದ್ದೀರಾ, ಪ್ರತಿಯೊಬ್ರು ಎಲ್ಲ ಏನೇ ಘಟನೆ ಕೂಡ ನೀವೇ ಒಗ್ಗೂಡಿ. ಅವತ್ತು ಎಷ್ಟು ಈ ಹಂದಿಗಳು ಒಗ್ಗೂಡಿದ್ರಲ್ಲ ಸರ್, ಈ ಒಬ್ಬನ್ನ ಹೊಡೆಯೋದಕ್ಕೆ ಕೌಂಟರ್ ಒಳಗಡೆ ಇರೋದು ಜಂಪ್ ಮಾಡಿ ಬರ್ತಾನೆ, ಕೌಂಟರ್ ಒಳಗಡೆಯಿಂದ ಜಂಪ್ ಮಾಡಿ ಇದರ ಮೇಲೆ ಹಲ್ಲೆ ಮಾಡಕ್ ಬರ್ತಾನೆ. ಅವರಲ್ಲಿರೋ ಒಗ್ಗಟ್ಟು ಕನ್ನಡಿಗರಿಗೂ ಕೂಡ ಬೇಕು. ಕೇವಲ ನಾವು ಕನ್ನಡ ಪರ ಸಂಘಟನೆಗಳು ಯಾವತ್ತೂ ನಾವು ಒಗ್ಗಟ್ಟಾಗೇ ಇದೀವಿ, ಒಗ್ಗಟ್ಟಾಗಿರೋದಕ್ಕೆ ನಾವಿಲ್ಲಿ ಬಂದಿರೋದು. ಒಗ್ಗಟ್ಟು ಅಂತಕ್ಕಂಥದ್ದು ಕನ್ನಡಿಗರಲ್ಲೂ ಕೂಡ ಬರ್ಬೇಕಾಗ್ತದೆ. ಈ ಮೂಲಕ ಎಲ್ಲರಿಗೂ ನಾವೊಂದು ಧೈರ್ಯವನ್ನ ಹೇಳ್ತಾ, ಇನ್ನೇನು ಪೊಲೀಸರು ಕರೆಸ್ತಾರೆ, ಆತನನ್ನ ಕ್ಷಮೆ ಕೇಳಿಸ್ತಾ ಜೈಲಿಗೆ ಹಾಕ್ತೀವಿ ಆತನ.
ಈ ಮೂಲಕ ಹಿಂದಿ ಒಳಗೆ ಎಚ್ಚರಿಕೆ ಗಂಟೆ ಅಂತ ಹೇಳ್ರಿ ಅವ್ರಿಗೆ.
ಸ್ನೇಹಿತರೆ,
ಮತ್ತೆ ಮತ್ತೆ ಮತ್ತೆ
ಸ್ನೇಹಿತರೆ ನೋಡಿ, ಇವತ್ತು ಏನ್ ಈ ದಾಳಿ ಆಗಿದೆ, ಹಿಂದೆ ಈ ಬೆಂಗಳೂರಿನಲ್ಲಿ ತಮಿಳು ಜನ ಏನಿದ್ರು, ತಮಿಳು ಜನ 60ರ ದಶಕದಲ್ಲಿ 70ರ ದಶಕದಲ್ಲಿ ಕನ್ನಡಿಗರ ಮೇಲೆ ಇದೇ ರೀತಿ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ರು. ಅವತ್ತಿನ ದಿನದಲ್ಲಿ ಕನ್ನಡ ಪರ ಹೋರಾಟಗಾರರು ಆ ತಮಿಳು ಜನರ ಅಟ್ಟಹಾಸವನ್ನ ಮುರಿದು ಇವತ್ತು ತಮಿಳರು ಕನ್ನಡಿಗರಲ್ಲಿ ಒಂದಾಗಿ ನಾವು ಕನ್ನಡಿಗರು ಅಂತ ಜೀವನವನ್ನ ಕರ್ನಾಟಕದಲ್ಲಿ ಬದುಕನ್ನ ಕಟ್ಕೊಂಡು ಬದುಕ್ತಾ ಇದ್ದಾರೆ. ಆಯ್ತಾ? ಈ ಸಂದರ್ಭದಲ್ಲಿ ಈಗಿನ ತುರ್ತು ಈ ಇಂಡಿಯನ್ನರು ಏನು ವಲಸೆ ಬಂದಿದ್ದಾರೆ, ಇವರಿಗೆ ಇಲ್ಲಿನ ನೆಲದ ಕಾನೂನುಗಳ ಬಗ್ಗೆ ಅರಿವಿಲ್ಲ. ಇಲ್ಲಿನ ಪೊಲೀಸ್ ಇಲಾಖೆ ಅವರಿಗೆ ಕಾನೂನನ್ನ ಯಾವ ರೀತಿ ಹೇಳ್ಬೇಕು ಅಂತಂದ್ರೆ ಲಾಠಿ ಮುಖಾಂತರ ಅವ್ರಿಗೆ ಕಾನೂನನ್ನ ಹೇಳ್ಬೇಕು. ಆದ್ರೆ ಇಲ್ಲಿನ ಪೊಲೀಸ್ ವ್ಯವಸ್ಥೆ ಏನಾಗ್ತಾ ಇದೆ ಅಂದ್ರೆ, ಆ ಹೋಟ್ಲನ್ ಇದಾನಲ್ಲ, ಈ ಹೋಟ್ಲನ್ ಕೂಡ ಕಕ್ಕಸ್ಗೆ ಕಾತ್ಕೊಂಡು ಆ ಹೋಟ್ಲ್ಗೆ ರಕ್ಷಣೆ ಕೊಡ್ತಾರೆ. ಯಾರಿಗೆ? ಈ ಹೋಟ್ಲನ್ ಕೊಡ್ತಾನಲ್ಲ ತಿಂಗಳು ಮಂತ್ಲಿ, ಆ ಮಂತ್ಲಿಗೆ ಕಾತ್ಕೊಂಡು ಕನ್ನಡಿಗರ ಸ್ವಾಭಿಮಾನವನ್ನ ಅಡಮಾನ ಇಡ್ತಾರೆ ಈ ಪೊಲೀಸ್ ಇಲಾಖೆಯವರು. ನಾನು ಬರೀ ಈ ಸ್ಟೇಷನ್ ಒಂದು ವಿಚಾರ ಹೇಳ್ತಲ್ಲ, ಇಡೀ ಬೆಂಗಳೂರಿನಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಆ ಒಂದು ಠಾಣೆಗೆ ವರದಿ ಮಾಡ್ಕೊಂಡು ಡ್ಯೂಟಿ ರಿಪೋರ್ಟ್ ಮಾಡ್ಕೋಬೇಕು ಅಂತಂದ್ರೆ ಈ ಬೋಳಿ ಮಕ್ಕಳು ರಾಜಕಾರಣಿಗಳಿಗೆ ಲಂಚ ಕೊಡ್ಬೇಕು, ಎಲ್ಲಾ ಪಕ್ಷದವ್ರಿಗೂ ಲಂಚ ಕೊಡ್ಬೇಕು. 70ರಿಂದ 1 ಕೋಟಿ ಲಂಚ ಕೊಟ್ಟು ಆ ಅಧಿಕಾರಿ ಬಂದು ಸೀಟ್ ಮೇಲೆ ಕೂತ್ಕೋಬೇಕು. ಸೀಟ್ ಮೇಲೆ ಕೂತ್ಕೊಂಡ ಅಂತಂದ್ರೆ ಆ 1 ಕೋಟಿಗೆ 2 ಕೋಟಿ ದುಡಿಬೇಕು. ದುಡಿಯೋದಕ್ಕೆ ಏನ್ ಮಾಡ್ಬೇಕು? ಈ ಕನ್ನಡ ನಾಡನ್ನ, ಕನ್ನಡದ ನೆಲ ಜಲ ಸಂಸ್ಕೃತಿಯನ್ನ ಯಾರು ಹೆಂಗಾದ್ರೂ ಅರ್ಚ್ಕೊಂಡು ಕಿತ್ಕೊಂಡು ಹೋಗ್ಬಿಡ್ಲಿ, ನನಗ್ ದುಡ್ಡು ಬರ್ಲಿ ಅಂತಾನೆ ಯೋಚನೆ ಮಾಡ್ಬೇಕು. ಈ ರಾಜಕಾರಣಿಗಳನ್ನ ಮೊದಲು ಮೆಟ್ಟು ತಗೊಂಡು ಹೊಡೆಯುವಂತ ಕೆಲಸ ಕನ್ನಡ ಪರ ಹೋರಾಟಗಾರರು ಮಾಡ್ಬೇಕು.
ಈ ವ್ಯವಸ್ಥೆ ಕನ್ನಡ ನಾಡಿನ ವ್ಯವಸ್ಥೆ ಹಾಳಾಗೋದಕ್ಕೆ ಕಾರಣ ಈ ನಮ್ಮ ರಾಜಕಾರಣಿಗಳು. ಈ ರಾಜಕಾರಣಿಗಳು, ಆ ಪೊಲೀಸ್ ಇಲಾಖೆಗೆ ಎಲ್ಲಾ ಶಕ್ತಿ ಇದೆ, ಎಲ್ಲಾ ಸಾಮರ್ಥ್ಯ ಇದೆ. ಹಿಂದೆ ಬಿ ಬಿ ಅಶೋಕ್ ಕುಮಾರ್ ಇಂದ ಹಿಡಿದು ನಮ್ಮ ಶಂಕರ್ ಬಿದ್ರಿ ಅವರವರೆಗೂ ಎಲ್ಲಾ ಕನ್ನಡಿಗರ ರಾಜ್ಯದಲ್ಲಿ ಆಳ್ವಿಕೆ ನಡೆಸ್ಕೊಂಡ್ ಬಂದ್ರು ಪೊಲೀಸ್ ಇಲಾಖೆನಲ್ಲಿ. ಅವರೆಲ್ಲ ಇದ್ದಾಗ ಕಾನೂನು ಸುವ್ಯವಸ್ಥೆ ಹದ್ಬಸ್ತಲ್ಲಿ ಇದ್ದಿದ್ದೇನೋ, ಇವತ್ತು ಇಲ್ಲದೆ ಇರೋದೇನು ಅಂತಂದ್ರೆ, ಹಿಂದಿ ಅಧಿಕಾರಿಗಳನ್ನ ತಂದು IAS IPS ಅಂತ ತಂದು ನಿಲ್ಸ್ಕೊತಾ ಇದ್ದಾರೆ, ಅವ್ರಿಗೆ ಅಧಿಕಾರ ಕೊಡ್ತಾ ಇದ್ದಾರೆ. ಈ ಹಿಂದಿ ಅಧಿಕಾರಿಗಳು ಹಿಂದಿ ಅನ್ನೋದ ಪರವಾಗಿ ಗುಲಾಮಗಿರಿ ಮಾಡ್ಕೊಂಡು ನಮ್ಮ ಸಬ್ ಇನ್ಸ್ಪೆಕ್ಟರ್ಗಳು, ಇನ್ಸ್ಪೆಕ್ಟರ್ಗಳ ಮೇಲೆ ಒತ್ತಡ ಹೇರಿ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಈ ಎಲ್ಲಾ ಕಾರಣಗಳಿಂದ ನಾವು ಮೊದಲು ಈ ವ್ಯವಸ್ಥೆಯನ್ನು ಸರಿಪಡಿಸಬೇಕು ಅಂದ್ರೆ ರಾಜಕೀಯದವ್ರಿಗೆ ಗೂಟ ಬಿಚ್ಚಿ ಹೊಡಿಬೇಕು. ಎಲ್ಲಾ ಪಕ್ಷದವ್ರಿಗೂ ರಾಜಕಾರಣಿಗಳ ಮನೆಗೆ ಮುತ್ತಿಗೆ ಹಾಕ್ಬೇಕು, ರಾಜಕಾರಣಿಗಳ ಸಿಕ್ಕ ಸಿಕ್ಕಲ್ಲಿ ಅಟ್ಟಾಡಿಸಿ ಹೊಡಿಬೇಕು. ಅವತ್ತಿಗೆನೆ ಈ ಸಮಾಜ ಬದಲಾವಣೆ ಆಗೋದು, ಈ ಭ್ರಷ್ಟ ವ್ಯವಸ್ಥೆ ಬದಲಾವಣೆ ಆಗೋದು. ಕನ್ನಡಿಗರು ಎಚ್ಚೆತ್ಕೊಂಡಿದೀವಿ. ಈ ಕೂಡಲೇ ಈ ಸಂಬಂಧಪಟ್ಟಂತ ಏನು ನೋಡಿ, ಅಲ್ಲಿ ಎಲ್ರಿಗೂ ಹೇಳಿದೀವಿ, ಹಲವಾರು ಬಾರಿ ಮನವಿಗಳು ಮಾಡಿದೀವಿ, ಹೋರಾಟ ಮಾಡಿದೀವಿ, ಹೊಡೆದಿದೀವಿ. ಇಂಗ್ಲಿಷ್ ಅಲ್ಲಿ ಹಾಕೊಂಡು ಕುಂತಿದ್ದಾನೆ, ಎಷ್ಟು ದಪ್ಪ ದಪ್ಪದಲ್ಲಿ ಅಕ್ಷರ ಹಾಕೊಂಡು ಕುಂತಿದ್ದಾನೆ ಇವನು. ಇವ್ರಿಗೆಲ್ಲ ನಾನು ಬೆತ್ತದ ರುಚಿ ತೋರಿಸ್ಬೇಕು, ಇಲ್ಲ ಅಂತಂದ್ರೆ ಇವ್ರು ಬುದ್ಧಿ ಕಲಿಯಲ್ಲ.
ಈ ಮೂಲಕ ಪೊಲೀಸ್ ಇಲಾಖೆಗೆ ಮತ್ತೆ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಮಾನ್ಯ ದಯಾನಂದ ಸರ್ಗೆ ನಾವು ಏನು ಕೇಳಕ್ ಇಷ್ಟಪಡ್ತೀವಿ ಹೋರಾಟಗಾರರು ಅಂತ ಹೇಳಿದ್ರೆ, ಇವತ್ತು ಹೋರಾಟಗಾರರು ಯಾವ್ದೋ ಒಂದು ಗಲ್ಲಿಲಿ ಚಿಕ್ಕ ಅಭಿಯಾನವನ್ನ ಮಾಡ್ಕೊಂಡ್ರು ಕೂಡ ಇಂಟೆಲಿಜೆನ್ಸ್ ಇಂದ ಫೋನ್ ಮಾಡ್ತಾರೆ, ಏನ್ ಸರ್ ನಾಳೆ ಮಾಡಿ ಏನು ಪ್ರೋಗ್ರಾಮ್ ಇದೆಯಾ, ಕನ್ನಡ ಪರ ನಿಲ್ಬೇಕು. ನಿಮ್ಮ ಇಲಾಖೆ ಮೊದಲು ನಿಮ್ಮ ಇಲಾಖೆಯವರಿಗೆ ಟ್ರೈನಿಂಗ್ ಅಲ್ಲಿ ಇದನ್ನು ಕೂಡ ಹೇಳ್ಕೊಡ್ಬೇಕು. ಸಮಸ್ಯೆ ಅಂತ ಬಂದ್ರೆ ಮೊದಲು ನಾವು ನಿಂತ್ಕೋಬೇಕು. ನಾವು ಕರ್ನಾಟಕದ ಪೊಲೀಸವರಾಗಿ ಕನ್ನಡಿಗರ ಪರ ನಿಲ್ಬೇಕು ಅನ್ನುವಂತಹ ಒಂದು ಗುರಿ ಅಚಲವಾಗಿ ನಿಮ್ಮಲ್ಲಿ ಇರ್ಬೇಕಾಗ್ತದೆ ನಿಮ್ಮ ಪೊಲೀಸ್ ಇಲಾಖೆಗೆ ಅಂತ ಈ ಮೂಲಕ ಕೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಕನ್ನಡಿಗರಿಗೆ ರಕ್ಷಣೆ ಮೊದಲು ಯಾವುದೇ ಡೆಲಿವರಿ ಹುಡುಗ ಇವತ್ತು ದೂರ್ ಕೊಟ್ರೆ ಅದಕ್ಕೆ ಹೆದರ್ಸ್ಬಿಟ್ಟು ಕಲ್ಸುವಂತ ಕೆಲಸ ಇವತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಆಗ್ತಾ ಇದೆ. ಈ ರೀತಿ ಪ್ರಕರಣಗಳನ್ನ ನೀವೇ ಒಂದು ಸಲ ನಿಮ್ಮ ಆತ್ಮವನ್ನ ಅವಲೋಕಿಸಿ ನೋಡಿ. ಈ ರೀತಿ ವಿಚಾರದಲ್ಲಿ ಸ್ಟೇಷನ್ಗೆ ಹೋಗ್ಬಿಟ್ಟು ಸರ್ ಹಿಂದಿಯವರೆಲ್ಲ ಹೊಡೆದ್ಬಿಟ್ಟವ್ರೆ ದೂರ್ ತಗೊಳ್ಳಿ ಅಂದಿದ್ರೆ ಕಾಂಪ್ರಮೈಸ್ ಮಾಡಿ ಕಳಿಸ್ತಿದ್ರಿ ನೀವುಗಳು. ಏನೋ ಬಿಡಪ್ಪ ಹಂಗೆ ಹಂಗೆ ಅನ್ಕೊಂಡು ಕಾಂಪ್ರಮೈಸ್ ಮಾಡಿ ಕಳಿಸ್ತಿದ್ರಿ. ಇವತ್ತು ಈ ನವೀನ್ ಅಂತವರು ಸಾಕಷ್ಟು ಜನ ಸಂಘಟನೆಗಳಿಗೆ, ಸಾಕಷ್ಟು ಸಂಘಟನೆಗಳಿಗೆ ದೂರ ಏನಕ್ಕೆ ಸರ್ ಕೊಡ್ತಾರೆ? ಸಂಘಟನೆ ಮೇಲೆ ಇರುವಂತ ಭರವಸೆ ಪೊಲೀಸ್ ಇಲಾಖೆ ಮೇಲೆ ಏನಕ್ಕಿಲ್ಲ? ಅದನ್ನ ನೀವು ಉಳಿಸ್ಕೊಬೇಕು. ಕನ್ನಡಿಗ ಅಧಿಕಾರಿ ಆದ್ರೆ ಸಾಲದು, ಕನ್ನಡ ಪರ ನಿಲ್ತಕ್ಕಂತ ಬದ್ಧತೆ ನಿಮ್ಮಲ್ಲಿ ಬರ್ಬೇಕು. ಕನ್ನಡಿಗ ಅಧಿಕಾರಿ ಏನು ನೀವು ಸಾಕಷ್ಟು ಜನ ಸಿಗ್ತಾರೆ, ಕನ್ನಡಿಗ ರಾಜಕಾರಣಿಗಳು ಸಿಗ್ತಾರೆ, ಕನ್ನಡಿಗ ಅಧಿಕಾರಿಗಳು ಸಿಗ್ತಾರೆ. ಕನ್ನಡ ಪರ ನಿಲ್ಲುವಂತ ರಾಜಕಾರಣಿಗಳಿಲ್ಲ ನಮ್ಮಲ್ಲಿ, ಕನ್ನಡ ಪರ ನಿಲ್ಲುವಂತ ಪೊಲೀಸ್ ಅಧಿಕಾರಿಗಳಿಲ್ಲ. ಅದೇ ನಮ್ಗೆ ಈ ಒಂದು ಪರಿಸ್ಥಿತಿಗೆ ನಮ್ಗೆ ದಾರಿ ಮಾಡಿಕೊಟ್ಟಿರೋದು. ಇವತ್ತು ಇಷ್ಟೂ ಜನರ ಆಗ್ರಹ ಒಂದೇ ಒಂದೇ ಸರ್ ಆಗ್ರಹ. ಆ ಒಂದು ಯಾವ ನಾವು ಇಲ್ಲೆಲ್ಲ ಮನ್ಸ್ ಮಾಡಿ ಇಷ್ಟು ಜನಕ್ಕೆ ಎಷ್ಟು ಮಾತ್ರ ಅದು ಓಟ್ ಹೊಡೆದಾಕೋದಕ್ಕೆ ಇವಾಗ ಎಷ್ಟು ಮಾತ್ರ ಅವನನ್ನ ಹಿಂದೆ ಅವನನ್ನ ಹುಡ್ಕೊಂಡು ಹೋಗ್ಬಿಟ್ಟು ಸ್ಟೇಷನ್ಗೆ ಮುತ್ತಿಗೆ ಹಾಕ್ಬಿಟ್ಟು ಹೊರಗಡೆ ತಳ್ಳಿಬಿಟ್ಟು ಮಸಿ ಬಲ್ದು ಆತನ ಮೇಲೆ ಹಲ್ಲೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಎಲ್ಲಿವರೆಗೂ ಕಾನೂನಿಗೆ ಗೌರವ ಕೊಟ್ಟು ಶಾಂತಿಯಾಗಿ ಹೋರಾಟ ಮಾಡ್ತೀವಿ. ಅದನ್ನ ನಮ್ಮ ದೌರ್ಬಲ್ಯ ಅಂತ ಅನ್ಕೊಂಬೇಡಿ. ನಮ್ಮ ದೌರ್ಬಲ್ಯದಿಂದ ಆಚೆಗೆ ನಮ್ಮ ತಾಕತ್ತನ್ನ ನೀವು ನೋಡ್ಬೇಕು ಅಂತ ಅನ್ಕೊಂಡ್ರೆ ಬೇರೆ ರೀತಿ ಆಗುತ್ತೆ. ನಮ್ಗೆ ಯಾರಿಗೂ ಕೈಲಾಗಲ್ಲ ಅಥವಾ ತಾಕತ್ತಿಲ್ಲ ಅಂತ ಅನ್ಕೊಂಬೇಡಿ. ಅಲ್ಲಿವರೆಗೂ ನಮ್ಮನ್ನ ಮಡಿಕೊಂಬೇಡಿ. ಈಗೇನ್ ಎಲ್ರು ಬಂದಿದೀವಿ ಘಟನಾ ಸ್ಥಳಕ್ಕೆ, ಆತನನ್ನ ಕರ್ಕೊಂಡ್ ಬರ್ಬೇಕು, ಅವನ್ ಯಾವನ್ನು ನಿಲ್ಲಿಸ್ಬೇಕು, ನೇರ ಪ್ರಸಾರದಲ್ಲಿ ಕನ್ನಡಿಗರಿಗೆ ಕ್ಷಮೆ ಕೇಳಬೇಕು, ಈತನ ಕಾಲಿಗೆ ಬಿದ್ದು ಅವ್ನು ಕ್ಷಮೆ ಕೇಳಬೇಕು, ಯಾವನು ಹೊಡೆದಿದ್ದಾನೆ ಇವನ ಕಾಲಿಗೆ ಬಿದ್ದು ಅವ್ನು ಕ್ಷಮೆ ಕೇಳಬೇಕು. ಅಲ್ಲಿವರೆಗೂ ನಾವ್ ಯಾರು ಕೂಡ ಎದ್ದೋಗೋದಿಲ್ಲ. ಜೊತೆಗೆ ಅವನ ಮೇಲೆ ಕಠಿಣವಾದಂತ ಪರಪ್ಪನಗ್ರಹಾರ ಜೈಲಿಗೆ ಕಳ್ಸ್ಬೇಕು ಅವನನ್ನ. ಅವನನ್ನ ಎಲ್ಲೋ ರಕ್ಷಣೆ ಕೊಡುವಂತ ಕೆಲಸ ಮಾಡಬಾರ್ದು. ರಕ್ಷಣೆ ಕೊಡ್ಬೇಕಾದ್ರೆ ಇವನಿಗೆ
ಅಣ್ಣ, ಯಾರು ಹೊಡೆದು ಅವರೆಲ್ಲ ಮಂಡಿ ಹೊರ್ಬೇಕಣ್ಣ, ಹೊಡೆದವರೆಲ್ಲ ಮಂಡಿ ಹೊರ್ಬೇಕು.
ಖಂಡಿತ ಡೆಲಿವರಿ ಹುಡುಗರು ಆಗ್ಬಾರ್ದು ಇಲ್ಲ ಇದು.
ಪ್ರತಿದಿನ ಡೆಲಿವರಿ ಬಾಯ್ಗಳ ಮೇಲೆ ಆಗಿರ್ಬೋದು, ಆಟೋ ಚಾಲಕರ ಮೇಲೆ ಆಗಿರ್ಬೋದು, ಪ್ರತಿ ಚಾಲಕರು, ಕನ್ನಡ ಚಾಲಕರುಗಳ ಮೇಲೆ ಪ್ರತಿದಿನ, ಕ್ಯಾಬ್ ಚಾಲಕರ ಮೇಲೆ ಪ್ರತಿದಿನ ಹಲ್ಲೆಗಳಾಗ್ತೈತೆ.
ಯಾರೆಲ್ಲ ಡೆಲಿವರಿ ಹುಡುಗರು ಕೆಲಸ.
ಪೊಲೀಸರು ಕ್ರಮ ಕೈಗೊಳ್ತಾ ಇಲ್ಲ. ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಕ್ರಮ ತಗೋತಾರಂತೆ. ಅದೇ ಬೇರೆ ಏನಾದ್ರೂ ಒಂದು ಸಣ್ಣ ತಪ್ಪು, ಒಂದು ಹೆಲ್ಮೆಟ್ ಹಾಕಿಲ್ವೋ, ಒಂದು ಇದಾಯ್ತು ಅಂದ್ರೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲು ಮಾಡ್ತಾರೆ. ಇದ್ರ ಈಗ ಕನ್ನಡಿಗರ ಮೇಲೆ ಹಲ್ಲೆ ಆದ್ರೂ ಕೂಡ ಏನಕ್ಕೆ ದೂರು ದಾಖಲು ಮಾಡ್ತಾ ಇಲ್ಲ? ಮತ್ತೆ ಇಲ್ಲಿ ಗೆಳೆಯರ ಬಳಗದಲ್ಲಿ ತುಂಬಾ ಪರಭಾಷಿಕರದು ಅವಳಿ ಜಾಸ್ತಿ ಆಗಿದೆ. ಒಂದು ಕೆಲಸ ಮಾಡೋರಾಗಿರ್ಬೋದು, ಇನ್ನೊಂದು ಸ್ಟೂಡೆಂಟ್ಗಳದು ವೀಲಿಂಗ್ ಮಾಡೋದಾಗಿರ್ಬೋದು, ಒಂದು ಗಾಂಜಾ ಮಾಡಿ ಹಲ್ಲೆ ಮಾಡ್ಕೊಂಡಿದ್ದಾಗಿರ್ಬೋದು, ಅದು ಕೂಡ ಮೊನ್ನೆ ಮಾಧ್ಯಮದಲ್ಲಿ ಬಂದಿತ್ತು. ಅವ್ರ ಮೇಲೆ ಯಾವುದೇ ತರ ಕ್ರಮ ಕೈಗೊಂಡಿಲ್ಲ. ಮತ್ತೆ ಇದೇ ಏರಿಯಾದಲ್ಲಿ ಗಾಂಜಾ ಸಿಕ್ಕೈತೆ, ಪೊಲೀಸರು ಇದನ್ನ ನ್ಯೂಸ್ ಅಲ್ಲೆಲ್ಲ ಬಂದೈತೆ. ಏನಕ್ಕೆ ಇದನ್ನೆಲ್ಲ ಕಡಿವಾಣ ಆಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಈ ನಮ್ಮ ಗೆಳೆಯರ ಬಳಗ ಸುತ್ತಮುತ್ತ ತುಂಬಾ ಪರಭಾಷಿಕರದು, ಸ್ಟೂಡೆಂಟ್ಗಳದು ಅವಳಿ ಜಾಸ್ತಿ ಆಗೈತೆ. ಒಂದು ವೀಲಿಂಗ್ ಮಾಡೋದು, ಒಂದು ತೊಂದರೆ ಕೊಡೋದು ಕನ್ನಡಿಗರಿಗೆ. 10 ಗಂಟೆ ಆಯ್ತು ಅಂದ್ರೆ ಈ ರೋಡ್ ಸುತ್ತಮುತ್ತ ಬಿಯರ್ ಬಾಟ್ಲಿ ಇಟ್ಕೊಂಡು ರೋಡಲ್ಲಿ ನಿಂತಿರ್ತಾರೆ. ಅದೇ 11 ಗಂಟೆ ಮೇಲೆ ಒಬ್ಬ ಕೆಲಸ ಮುಗಿಸ್ಕೊಂಡು ಕನ್ನಡಿಗ ಯಾವನಾರು ಬರ್ತಾ ಇದ್ರೆ, ಮನೆ ಕನ್ನಡಿಗ ಬರ್ತಾವನೆ ಅಂತಂದ್ರೆ 11 ಗಂಟೆ ಮೇಲೆ ಏನು ಓಡಾಡ್ತಾ ಇದೆಯಾ ಅಂತ ಕೇಳೋ ಪೊಲೀಸರು ಇಲ್ಲಿ ಬಿಯರ್ ಬಾಟ್ಲಿ ಇಟ್ಕೊಂಡು ಓಡಾಡುವಂತ ಸ್ಟೂಡೆಂಟ್ಗಳನ್ನ ಏನು ಕೇಳ್ತಾ ಇಲ್ಲ. ಏನಕ್ಕೆ ಬಿಟ್ಕೊಂಡಿದೀರಾ? ನೀವು ಬಿಟ್ಕೊಂಡಿರೋದ್ರಿಂದನೇ ಈ ತರ ಆಗ್ತಾ ಇರೋದು. ನೀವು ಪೊಲೀಸರು ಅದೇ ಕನ್ನಡಿಗರು ಅಮಾಯಕರು ಸಿಕ್ಕುದು ಅಂದ್ರೆ ಎಳ್ಕೊ ಹೊಡಿತೀರಾ. ಏನೇನಾದ್ರೂ ಒಂದು 10 ಗಂಟೆ ಮೇಲೆ 11 ಗಂಟೆ ಮೇಲೆ ಓಡಾಡಿದ್ರೆ ಏನಾದ್ರು ಒಂದು ಸಣ್ಣ ಪುಟ್ಟ ತಪ್ಪಲ್ಲಿ ಸಿಗಾಕೊಂಡ್ರೆ ಇಲ್ಲಿ ಬಿಯರ್ ಇಟ್ಕೊಂಡು ಬಾಟ್ಲಿ ಇಟ್ಕೊಂಡು ಓಡಾಡ್ತಾರೆ ಈ ರೋಡಲ್ಲಿ. 10 ಗಂಟೆ 11 ಗಂಟೆ ಮೇಲೆ ಬಂದ್ರೆ ತುಂಬಾ ಸಿಗಾಕತ್ತೆ. ಈ CCTV ಫುಟೇಜ್ಗಳಲ್ಲಿ ಇಲ್ಲೇ ಸಿಗ್ತದೆ. ಅವ್ರ ಮೇಲೆ ಏನು ಕಾನೂನು ಕ್ರಮ ಕೈಗೊಳ್ತಾ ಇಲ್ಲ. ಇಲ್ಲಿ ವೀಲಿಂಗ್ ಮಾಡ್ತಾರೆ, ಆ ನಂಬರ್ ತಗೊಂಡು ಏನಕ್ಕೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ ನೀವು?
ಆಮೇಲೆ ಸಾಕಷ್ಟು ಜನ ಆಟೋ ಚಾಲಕರು ಇದ್ದೀರಾ, IT company ಕೆಲಸ ಮಾಡೋರು ಇದ್ದೀರಾ, ಸ್ವಂತ ಉದ್ಯೋಗ ಮಾಡೋರು ಇದ್ದೀರಾ, ಡೆಲಿವರಿ ಹುಡುಗ ಏನ್ ಇದ್ದೀರಾ, ನೀವೆಲ್ಲರೂ ಬೇರೆ ಬೇರೆ ಉದ್ಯೋಗ ಮಾಡ್ತಾ ಇರ್ಬೋದು. ನೀವೆಲ್ಲ ಇಲ್ಲಿ ಬಂದಿರೋ ಈತನಿಗೆ ಅಲ್ಲೇ ಆಗಿದೆ, ಕನ್ನಡಿಗನಿಗೆ ಅಲ್ಲೇ ಆಗಿದೆ ಅಂತ ಅಲ್ವಾ? ಈತನ ಕೈ ಒಬ್ಬಟ್ಟಿ ಅಲ್ಲ, ಬಲಪಡ್ತಾಣ ಈತನ ಕೈಯಲ್ಲಿ ನಾವೆಲ್ಲರೂ ಇದೀವಿ ಅಂತ ದಯವಿಟ್ಟು ಜೊತೆಗಿರೋಣ. ಇದು ಒಬ್ಬ ನವೀನ್ ಅಲ್ಲ, ಈ ತರ ಯಾವುದೇ ಘಟನೆ ಆದ್ರೂ ಕೂಡ ಎಲ್ಲರೂ ಒಗ್ಗೂಡ್ತೀರಾ? ಎಲ್ಲರೂ ಒಂದಾಗೋಣ. ನಾವ್ ಎಲ್ಲಿವರೆಗೂ ಬಿಡಿ ಬಿಡಿಯಾಗಿರ್ತೀವಿ.
ಈ ಹೋಟೆಲ್ ಮಾಲೀಕ ಪರ ರಾಜ್ಯದಿಂದ ಬಂದು ಇಲ್ಲಿ ಮಾಡಿರೋದು, ಅವನ್ಗೆ ರಕ್ಷಣೆ ಸಿಗ್ತೈತೆ.
ಕೋಟಿ ಕೋಟಿ ಮಾಡ್ತೀರ. ನಮ್ಮ ಹುಡುಗನ್ಗೆ ರಕ್ಷಣೆ ಇಲ್ಲ.
ಒಬ್ಬ ಕನ್ನಡಿಗ ಇಲ್ಲ ಹೋಟ್ಲಿನಲ್ಲಿ.
ಅವನ್ಗೆ ರಕ್ಷಣೆ ಕೊಡೋದಕ್ಕೆ ಕಾಕಿ ಇರ್ಬೋದು, ಇವ್ನಿಗೆ ರಕ್ಷಣೆ ಕೊಡೋದಕ್ಕೆ ಹಳದಿ ಕೆಂಪು ಬಣ್ಣ ಶಾಲ್ ಇದೆ, ಹೌದಾ? ಎಲ್ಲರೂ ಜೊತೆಗೆ ನಿಲ್ಲೋಣ, ಕೈ ಬಲ ಪಡ್ಸೋಣ, ಧೈರ್ಯ ಕೊಡೋಣ.
ಕಾನೂನು
ನಾವು ಯಾರೇ ಆಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಡೆಲಿವರಿ ಹುಡುಗರು ಆಗಿರ್ಬೋದು, ಇವನ್ ಜೊತೆ ನಿಲ್ಲೋಣ, ಎಲ್ಲರೂ ಒಗ್ಗಟ್ಟಾಗಿರೋಣ. ಇನ್ಮೇಲೆ ನಾವ್ ಎಲ್ಲಿವರೆಗೂ ಒಬ್ಬಂಟಿಯಾಗಿರ್ತೀವಿ ಅಲ್ಲಿವರೆಗೂ ನಮ್ಮ ಮೇಲೆ ಈ ರೀತಿ ದೌರ್ಜನ್ಯಗಳಾಗ್ತಾ ಇರುತ್ತೆ. ನಮ್ಮ ಹಿಂದೆ ಸಂಘಟನೆಗಳು ಅನ್ನುವಂತ ದೊಡ್ಡ ಶಕ್ತಿ ಇದ್ರೆ ನಮ್ಮನ್ನ ಯಾರು ಮುಟ್ಟಕ್ಕಾಗಲ್ಲ. ಇಲ್ಲಿ ಯಾರ್ಯಾರು ಸಂಘಟನೆಗಳಲ್ಲಿ ಇಲ್ಲ, ಯಾವ್ದಾದ್ರು ಒಂದ್ ಸಂಘಟನೆ, ಈ ಸಂಘಟನೆ ಅಂತ ಹೇಳಲ್ಲ, ಯಾವ್ದಾದ್ರು ಒಂದ್ ಸಂಘಟನೆಗೆ ಬೆಂಬಲ ಕೊಡಿ, ಸಂಘಟನೆ ಒಳಗಡೆ ಹೋಗಿ. ಕನ್ನಡಿಗರು ಸಂಘಟನಾತ್ಮಕವಾಗಿರ್ಬೇಕು, ಒಬ್ಬಂಟಿಯಾಗಿದ್ರೆ ಏನು ಮಾಡಕ್ಕಾಗಲ್ಲ. ಈ ರೀತಿ ನವೀನ್ಗಾದಂತ ದೌರ್ಜನ್ಯಗಳು ಸಾಕಷ್ಟು ಜನಗಳಿಗಾಗತ್ತೆ. ನಾವೆಲ್ಲರೂ ಜೊತೆ ಇರೋಣ. ಜಾರಿಯಾಗಲಿ, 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 ಜಾರಿಯಾಗಲಿ.
ವಲಸೆ ನೀತಿ ಜಾರಿ.
ಕನ್ನಡಿಗರಿಗೆ, ಕನ್ನಡಕ್ಕೆ, ಕರ್ನಾಟಕಕ್ಕೆ, ಕನ್ನಡಿಗರಿಗೆ, ಕನ್ನಡ ಪರ ಸಂಘಟನೆಗಳಿಗೆ, ಕನ್ನಡ ಪರ ಸಂಘಟನೆಗಳಿಗೆ, ಕನ್ನಡಿಗರಿಗೆ.
ಇನ್ ಮುಂದೆ ಯಾವುದೇ ಒಬ್ಬ ಕನ್ನಡಿಗನ ಮೇಲೆ ಹಲ್ಲೆ ಆದ್ರೆ ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿ ಅವರು ಮಾಧ್ಯಮದ ಮುಂದೆ ಹೇಳ್ಬೇಕು. ಎಲ್ಲ ಕನ್ನಡಿಗ ಹೋರಾಟಗಾರರು ಬಂದು ಹೋರಾಟ ಮಾಡಿದ್ಮೇಲೆ ದೂರ್ ಮಾಡ್ಕೊಳ್ಳೋದಲ್ಲ.
ಕರ್ನಾಟಕದಲ್ಲಿ
ಆ ಓನರು ಪರ ರಾಜ್ಯದವ್ರಿಗೆ ರಕ್ಷಣೆ ಕೊಡ್ತಿದ್ದಾರೆ ನೋಡಿ. ಕಾನೂನು ಇದೆ 60% ಕನ್ನಡ ಇರ್ಬೇಕು ಅಂತ. ಎಲ್ಲಿ ಕನ್ನಡ ಇದೆ ತೋರಿಸಿ ಮೇಲೆ. ಕನ್ನಡ ಎಲ್ಲಿದೆ 60%? ಒಬ್ಬ ಕನ್ನಡಿಗ ಇಲ್ಲ. ಈ ಹೋಟೆಲ್ ತಿನ್ನಕ್ ಬರೋರೆಲ್ಲ ಹಿಂದಿ ಕಲ್ತ್ಕೊಂಡ್ ಬರ್ಬೇಕಂಗಾದ್ರೆ. ಮತ್ತೆ ಕನ್ನಡ ಇಲ್ಲಿ ಬಂದು ಯಾರ್ಯಾರು ಕನ್ನಡಿಗರು ಹಿಂದಿ ಮಾತಾಡ್ಕೊಂಡು ಅನ್ನ ತಿನ್ಕೋಗಿದ್ರೆ ಅವ್ರಿಗೆ ನಾಚಿಕೆ ಹಾಕ್ಬೇಕು ಮೊದ್ಲು.
ಇಲ್ಲಿ ಕೇವಲ ಕನ್ನಡಿಗರು ಆಟೋ
ಪೊಲೀಸ್ ಇದಾರೆ ನೋಡಿ.
ಓಡಿಸೋದಕ್ಕೆ, ಝೊಮ್ಯಾಟೊನಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡೋದಕ್ಕೆ.
ನಿನ್ನೆ ಏನೊಂದು ವಿಡಿಯೋ ವೈರಲ್ ಆಗಿತ್ತು, ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ಬರ್ತಕ್ಕಂತ ಗೆಳೆಯರ ಬಳಗ ಅನ್ನುವಂತ ಒಂದು ಪ್ರದೇಶದಲ್ಲಿ ಒಂದು ರೆಸ್ಟೋರೆಂಟ್ ಇರ್ತದೆ, ಗಬ್ರು ಅಂತಕ್ಕಂತ ಒಂದು ರೆಸ್ಟೋರೆಂಟ್. ಆ ಒಂದು ರೆಸ್ಟೋರೆಂಟ್ ನಲ್ಲಿ ಫುಡ್ ನ ತಗೊಳ್ಳೋದಕ್ಕೆ ಈ ಒಬ್ಬ ನವೀನ್ ಅಂತ ಹೇಳಿ ಡೆಲಿವರಿ ಹುಡುಗ ಹೋಗಿರ್ತಾನೆ. ಆ ಡೆಲಿವರಿ ಹುಡುಗನ ಸುಮಾರು 45 ನಿಮಿಷ ರೆಸ್ಟೋರೆಂಟ್ ಸಿಬ್ಬಂದಿಗಳು ಆರ್ಡರ್ನ ಕೊಡದಿರ ಕಾಯಿಸಿ ಸತಾಯಿಸಿರುವಂತದ್ದು. ಈತ ಪ್ರಶ್ನೆ ಮಾಡ್ತಾನೆ, ಇಷ್ಟು ಲೇಟ್ ಆಗಿ ನೀವು ಕೊಟ್ರೆ ನಾವು ಡೆಲಿವರಿ ತಲುಪಿಸೋದು ಯಾವಾಗ, ಇನ್ನೊಂದು ಆರ್ಡರ್ ಅನ್ನ ತೆಗೆದುಕೊಳ್ಳೋದು ಯಾವಾಗ, ಪೀಕ್ ಸಮಯ ಇದು ಅಂತ ಹೇಳಿ ಈತ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅವನು ಏನು ರೆಸ್ಟೋರೆಂಟ್ ಅಲ್ಲಿ ಹಲ್ಲೆ ಮಾಡಿದ್ದಾರೆ, ಹಿಂದಿಯಲ್ಲಿ ನಿರಂತರವಾಗಿ ಬೈಯೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆ ರೀತಿ ಶುರು ಮಾಡ್ಕೊಂಡಂತ ಸಂದರ್ಭದಲ್ಲಿ ಈತ ನನಗೆ ನೀನ್ ಮಾತಾಡ್ತಿರೋದು ಅರ್ಥ ಆಗ್ತಾ ಇಲ್ಲ, ಕನ್ನಡದಲ್ಲಿ ಹೇಳು ಅಂತ ಹೇಳಿದ ಒಂದು ಕಾರಣಕ್ಕೆ ಇಡೀ ರೆಸ್ಟೋರೆಂಟ್ ಸಿಬ್ಬಂದಿಗಳೆಲ್ಲ ಸೇರ್ಕೊಂಡು ಸಾಮೂಹಿಕವಾಗಿ ಈತನ ಮೇಲೆ ಮಾರಣಾಂತಿಕವಾದಂತ ಹಲ್ಲೆಗಳನ್ನ ಮಾಡ್ತಾರೆ. ಆ ಒಂದು ಹಲ್ಲೆ ಮಾಡಿದಂತ ಪರಿಣಾಮವಾಗಿ ಈತ ತೀವ್ರವಾಗಿ ಗಾಯಕ್ಕೊಳಗಾಗ್ತಾನೆ. ಜೊತೆಗೆ ಅಲ್ಲಿ CCTV camera ಇರುತ್ತೆ ಅನ್ನುವಂತಹ ಕಾರಣಕ್ಕೆ ಆ ಒಂದು ಇವನನ್ನ ಅಷ್ಟೂ ಜನನು ಸೇರ್ಕೊಂಡು ಸೈಡ್ಗೆ ಎಳ್ಕೊಂಡು ಹೋಗಿ ಅತ್ಯಂತ ಕ್ರೂರವಾಗಿ ಆತನ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಆ ರೀತಿ ಹಲ್ಲೆ ಮಾಡಿರೋದಕ್ಕೆ ಏನೇನಾಗಿದೆಯಪ್ಪ? ಕಿವಿ ಏನಾಗಿದೆ ನಿಂದು? ಕಿವಿ ನೋವಿದೆ. ಆಮೇಲೆ ಇನ್ನು ಎಲ್ಲ ಹೊಟ್ಟೆ ಬಾವು ಕೊಡುದ್ರಾ, ಹಿಂದು ಕೊಡುದ್ರಾ?
ಎಲ್ಲ ಹೊಡೆದ್ರು, ಎಲ್ಲ ಹಿಂದಕ್ಕೆ ಹೊಡೆದ್ರು.
ಆಮೇಲೆ ಈಗ ಈ ಒಂದು ವಿಚಾರಕ್ಕೆ CCTVದಲ್ಲಿ ಏನು ದಾಖಲಾಗಿದೆ ಅದನ್ನ ಹೊರತುಪಡಿಸಿದ್ರೆ ಹಿಂದ್ಗಡೆ ಕ್ಯಾಮ್ರಾ ಇಲ್ಲದಂತ ಸಂದರ್ಭದಲ್ಲಿ ಏನಾಯ್ತು?
ಅಲ್ಲೂ ಹೊಡೆದ್ರು, ಕ್ಯಾಮ್ರಾ ಇಲ್ಲ ಅಂತ ಕೂಡ ಹೊಡೆದ್ರು. ಅಸಲಿ ಕಾರಣ ಏನೇನಾಯ್ತು ನಿನ್ನ ಪರಿಚಯ ಮಾಡ್ಕೋ, ನಿನ್ನ ಹೆಸರು ಹೇಳು, ಎಷ್ಟು ಗಂಟೆಗೆ ಹೋದೆ, ಏನಾಯ್ತು, ಏನಕ್ಕೋಸ್ಕರ ಹಲ್ಲೆ ಮಾಡಿದ್ರು, ಎಲ್ಲ ಸವಿಸ್ತಾರವಾಗಿ.
ನನ್ನ ಹೆಸರು ನವೀನ್ ಅಂತ. ನೈಟ್ 10 ಗಂಟೆಗೆ ಅಂತೂ ಆರ್ಡ್ರ್ ಪಿಕ್ ಮಾಡೋ ಅಂತ ಹೋಗಿದ್ದೆ. ಆ ಟೈಮಲ್ಲಿ ನನಗೆ ಆರ್ಡ್ರು ಲೇಟ್ ಆಗಿರೋದಕ್ಕೆ ಆರ್ಡ್ರು ಕೊಡು ಅಂತ ಕೇಳಿದೆ. ನನಗೆ ಅವರು ಹಿಂದಿ ಮಾತಾಡೋದು ಅಷ್ಟೊಂದು ಅರ್ಥ ಆಗಲ್ಲ ನನಗೆ. ಅವನು ಆರ್ಡ್ರ್ ತೆಗೆದು ಎಸ್ದ ಆ ಕಡೆಗೆ. ಅವನು ಆರ್ಡ್ರ್ ತೆಗೆದು ಎಸ್ದಾಗ ನನಗೆ ಒಂದು ಸ್ವಲ್ಪ ಅವನು ಮರ್ಯಾದೆ ಕಡಿಮೆ ಆಯಿತು ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಮಾತಾಡಿದೆ ಕನ್ನಡದಲ್ಲಿ. ಅದಕ್ಕೆ ಅವನು ಕೊಡಲ್ಲ, ಹೋಗಿ ಆರ್ಡ್ರ್ ಕ್ಯಾನ್ಸಲ್ ಮಾಡ್ಕೊ ಹೋಗು, ಆಚೆ ಹೋಗು ಅಂತ ಎಲ್ಲ ಹೇಳ್ದ. ಅದಾದಮೇಲೆ ಅವನದು ಒಂದು ಮಾತುಕತೆ ಆಯಿತು. ಅದಾದಮೇಲೆ ಕನ್ನಡದಲ್ಲಿ ಮಾತಾಡು ಅಂತ ಹೇಳ್ದೆ ನಾನು. ಅದಕ್ಕೇ ಹೊಡಿಯೋಕೆ ಬಂದ. ಹೊಡಿಯೋಕೆ ಬಂದವನು ಕತ್ತಿ ಕೈ ಹಾಕಿ ಆಮೇಲೆ ನನ್ನ ಮೇಲೆ ಎಲ್ಲ ಬಂದ್ಬಿಟ್ಟು ಒಂದೇ ಸರಿ ಹಲ್ಲೆ ಮಾಡ್ದ. ಹ್ಞೂ ಹಾಂ
ಅದಾದ್ಮೇಲೆ ಅಲ್ಲಿಂದ ಕ್ಯಾಮ್ರಾ ಇದೆ ಅಂತ ಹೇಳಿ ಅವನು ಅರಿವಿಗೆ ಬಂದು ನಿಮ್ಮನ್ನ ಕ್ಯಾಮ್ರಾ ಇಲ್ಲದ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಹಲ್ಲೆ ಮಾಡಿದ್ರ.
ಹಾಂ ಮಾಡಿದ್ರು.
ಓಕೆ. ಅದಾದ ನಂತರದಲ್ಲಿ ನಮ್ಮ ಗಮನಕ್ಕೆ ಇವರು ಫೋನ್ ಮಾಡಿ ನಮ್ಮ ಸಂಘಟನೆಗೆ ಹೇಳ್ತಾರೆ. ಆ ಮೂಲಕ ನಮ್ಮ ಒಂದಷ್ಟು ಜನ ಆ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಕೂಡ ಆಗುತ್ತೆ ಆ ಒಂದು ವಿಡಿಯೋ. ಇದಾದ ನಂತರದಲ್ಲಿ ಸಾಕಷ್ಟು ಜನ ನಾನಾ ಕನ್ನಡ ಪರ ಸಂಘಟನೆಯ ಮುಖಂಡರುಗಳು, ಹೋರಾಟಗಾರರು ಆ ಒಂದು ರೆಸ್ಟೋರೆಂಟ್ ನ ಮುಂದೆ ಧರಣಿಯನ್ನ ಕೂತು ಇದೀಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಲಿಖಿತ ದೂರನ್ನ ಸಂಘಟನೆ ವತಿಯಿಂದ ಹಾಗೂ ಈತನ ಹೆಸರಿನಿಂದ 2 ದೂರನ್ನ ಪೊಲೀಸ್ ಠಾಣೆಗೆ ಕೊಟ್ಟಿರುವಂತಹ ಪ್ರತೀಕ ಈಗ ಆತನ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಜೊತೆಗೆ ಆ ರೆಸ್ಟೋರೆಂಟ್ ಸಿಬ್ಬಂದಿಗಳು ನಮ್ಮ ಕನ್ನಡಿಗರಿಗೆ, ಜೊತೆಗೆ ನಮ್ಮ ನವೀನ್ ಅಂತಕ್ಕಂಥ ಡೆಲಿವರಿ ಹುಡುಗರಿಗೆ ಆ ಒಂದು ರೆಸ್ಟೋರೆಂಟ್ ನ ಮಾಲೀಕರು ಕ್ಷಮೆಯನ್ನ ಕೂಡ ಕೇಳಿರುವಂತದ್ದು. ಈ ಒಂದು ಮೂಲಕ ನಾವು ಹೇಳೋದು ಇಷ್ಟೇನೆ, ಸಮಾಜದಲ್ಲಿ ಅದರಲ್ಲೂ ಕೂಡ ರಾಜಧಾನಿ ಬೆಂಗಳೂರಲ್ಲಿ ಏನು ನಿರಂತರವಾಗಿ ಧ್ವನಿ ಇಲ್ಲದಂತಹ ಬಡಪಾಯಿ ಡೆಲಿವರಿ ಹುಡುಗರ ಮೇಲೆ ಈ ಒಂದು ವಲಸಿಗರು ನಿರಂತರವಾಗಿ ದಬ್ಬಾಳಿಕೆ ಮಾಡ್ತಾ ಇದ್ರು. ಅವರು ಯಾರೂ ಕೂಡ ಹೆದರಬೇಕಾಗಿಲ್ಲ. ಕನ್ನಡ ಪರ ಸಂಘಟನೆಗಳು ಯಾವಾಗ್ಲೂ ಕೂಡ ನಿಮ್ಮ ಪರವಾಗಿ ನಿಲ್ಲುತ್ತೆ. ಇವತ್ತು ಕೂಡ ಇವತ್ತು ನಾವು ಯಾವ ರೀತಿ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ನಾವೆಲ್ಲ ಸಂಘಟನೆ ನಾನಾ ಮುಖಂಡರುಗಳು ಇವತ್ತು ಬಂದು ನಿಮ್ಗೆ ನ್ಯಾಯವನ್ನ ಒದಗಿಸ್ಕೊಟ್ರು. ನಾವೆಲ್ಲರೂ ಕೂಡ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಘಟನೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು ಆತನ ಮೇಲೆ. ಮತ್ತೆ ಯಾರು ಹಲ್ಲೆ ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಸೋಲದೇವನಹಳ್ಳಿ ಪೊಲೀಸ್ನ ಅಧಿಕಾರಿಗಳು, ಇನ್ಸ್ಪೆಕ್ಟರ್ ರಘು ಅವರು ನಮಗೆ ತಿಳಿಸಿರ್ತಕ್ಕಂಥದ್ದು, ನಮಗೆ ಭರವಸೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಇಂದಿನ ಹೋರಾಟವನ್ನ ಕೈಬಿಟ್ಟು ಯಶಸ್ವಿಯಾಗಿ ಆತನ ಮೇಲೆ ಎಫ್ಐಆರ್ ಮಾಡಿಸಿ, ಜೊತೆಗೆ ಆ ಒಬ್ಬ ಹೋಟೆಲ್ನ ಮಾಲೀಕರು ಯಾರಿದ್ದಾರೆ ಅವರ ಜೊತೆಗೆ ಕ್ಷಮೆಯನ್ನ ಕೂಡ ಕೇಳಿಸಿ ಒಂದು ಅದ್ಭುತವಾದಂತ ಒಂದು ಅಭಿಯಾನವನ್ನು ಏನು ಇವತ್ತು ಮಾಡಿದೀವಿ. ಆ ಮೂಲಕ ಒಂದು ಸ್ಪಷ್ಟವಾದ ಸಂದೇಶವನ್ನ ಈ ರಾಜಧಾನಿಯಲ್ಲಿರ್ತಕ್ಕಂಥ ಅಷ್ಟು ರೆಸ್ಟೋರೆಂಟ್ ಅವರಿಗೆ ಮತ್ತೆ ಎಲ್ಲಾ ಡೆಲಿವರಿ ಹುಡುಗರಿಗೆ, ಆಟೋ ಚಾಲಕರಿಗೆ, ಯಾರೆಲ್ಲ ಈ ರೀತಿಯ ಒಂದು ಕೆಲಸವನ್ನ ಮಾಡ್ತಾರೆ, ನೊಂದವ್ರ ಪರ, ಧ್ವನಿ ಇಲ್ಲದಂತವ್ರ ಪರ ನಾವೆಲ್ಲ ನಿಂತಿದ್ದೀವಿ ಅಂತ ನಿಮ್ಮ ಮೂಲಕ ಒಂದು ಒಳ್ಳೆ ಸಂದೇಶವನ್ನ ಈ ನಾವೆಲ್ಲರಿಗೂ ಕೂಡ ಕೊಡೋದಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು. ಜೈ ಕರ್ನಾಟಕ.